MDH Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
MDH, MDH.
ಬೆಂಗಳೂರಿನ ವಿಕ್ಟೋರಿಯಾ ರಸ್ತೆಯಲ್ಲಿ ಜಲತಾಂಡವವೇ ಆಗಿದೆ. ವಿಕ್ಟೋರಿಯಾ ರಸ್ತೆಯಲ್ಲಿ ನದಿಯಂತೆ ನೀರು ಹರಿದಿದೆ. HALನ ವಿಕ್ಟೋರಿಯಾ ರಸ್ತೆಯಲ್ಲಿ ಪರದಾಟವನ್ನೇ ನಡೆಸಿದ್ದಾರೆ ಸವಾರರು. ಕೆರೆಯಾಗಿ ಬದಲಾಗಿ ಹೋಗಿದೆ ರೇಡಿಯಸ್ ಸ್ಟ್ರೀಟ್ ರೋಡ್. ಹಾಗೆ ಸರ್ಜಾಪುರ ರಸ್ತೆ ವಿಪ್ರೋ ಗೇಟ್ ಬಳಿಯೂ ಕೂಡ ಅಧ್ವಾನವೇ ಆಗಿದೆ. ಮಳೆಯ ಪ್ರಮಾಣದಿಂದಾಗಿ ಯಾವ ರೀತಿ ಅನಾಹುತಗಳಾಗಿದೆ ಅಂತ ನಾವು ನೋಡ್ತಾ ಇದ್ದೀವಿ. ಬೆಂಗಳೂರಿನ ವಿಕ್ಟೋರಿಯಾ ರಸ್ತೆಯಲ್ಲಿ ಜಲತಾಂಡವವೇ ಆಗಿದೆ. ಅಷ್ಟರ ಮಟ್ಟದಲ್ಲಿ ನೀರು ನಿಂತಿರುವಂಥದ್ದು. ಬಿಟ್ಟು ಬಿಡದೆ ಸುರಿದಂತಹ ಮಳೆಯಿಂದಾಗಿ ವಾಹನ ಸವಾರರಂತೂ ಹೈರಾಣಾಗಿ ಹೋಗಿದ್ದಾರೆ. ನೋಡಿ, ಅಲ್ಲಿ ವಾಹನಗಳು ಕೆಟ್ಟು ನಿಂತು ದ್ವಿಚಕ್ರ ವಾಹನ ಚಾಲಕ ಯಾವ ರೀತಿ ಪರದಾಟವನ್ನ ನಡೆಸ್ತಾ ಇದ್ದಾರೆ ಅಂತ. ಈ ಸಮಯದಲ್ಲಿ ಎಲ್ಲಿ ಹೋಗೋದು, ಯಾರು ಕೂಡ ಸಹಾಯಕ್ಕೂ ಕೂಡ ಬರ್ತಾ ಇಲ್ಲ. ಕೆಟ್ಟು ನಿಂತ ವಾಹನವನ್ನ ರಿಪೇರಿ ಮಾಡ್ಕೊಂಡು ಹೇಗಾದ್ರೂ ಮುಂದಕ್ಕೆ ತಳ್ಕೊಂಡು ಹೋಗೋಣ ಅಂದ್ರೆ ಅಲ್ಲಿ ಮಳೆ ನೀರಿನ ಸಮಸ್ಯೆ, ತಳ್ಕೊಂಡು ಹೋಗೋದಕ್ಕೂ ಕೂಡ ಕಷ್ಟ ಸಾಧ್ಯ. ಅಷ್ಟು ಪ್ರಮಾಣದಲ್ಲಿ ನೀರು ಬಂದು ನಿಂತಾ ಇದೆ. ಚೈನ್ ಕೂಡ ಅಲ್ಲಿ ಕಟ್ಟಾಗಿದೆ. ಹಾಗಾಗಿ ದ್ವಿಚಕ್ರ ವಾಹನ ಪರದಾಟವನ್ನ ನಡೆಸ್ತಾ ಇದ್ದಾರೆ. ಬೆಂಗಳೂರಿನ ಹಲವು ಏರಿಯಾಗಳಲ್ಲಿ ಇದೇ ಪರಿಸ್ಥಿತಿ ಉಂಟಾಗಿದೆ. ನಮ್ಮ ಪ್ರತಿನಿಧಿ ರಾಜಪ್ಪ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ ನೋಡಿ.
ಬೆಂಗಳೂರಲ್ಲಿ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಮಳೆಯಿಂದಾಗಿ ಗ್ರೇಟರ್ ಬೆಂಗಳೂರಿನ ಅವಸ್ಥೆ ಯಾವ ರೀತಿಯಾಗಿದೆ ಅನ್ನುವಂಥದ್ದನ್ನ ತೋರಿಸ್ತಾ ಹೋಗ್ತೀವಿ. ಇದು HALಗೆ ಸಂಪರ್ಕವನ್ನು ಕಲ್ಪಿಸುವಂತಹ ವಿಕ್ಟೋರಿಯಾ ರಸ್ತೆ. ಈ ವಿಕ್ಟೋರಿಯಾ ರಸ್ತೆಯಲ್ಲಿ ಒಂದು ಬದಿಯಲ್ಲಿ ಅಂದ್ರೆ ಎಡಬದಿಯಲ್ಲಿ ವಾಹನ ಸವಾರರು ಬರೋದಕ್ಕೆ ಭಯ ಪಡುವಂತಹ ಪರಿಸ್ಥಿತಿ ಉಂಟಾಗಿದೆ. ಯಾಕಂತಂದ್ರೆ ಅಷ್ಟರ ಮಟ್ಟಿಗೆ ರಸ್ತೆಯಲ್ಲಿ ನೀರು ನಿಂತ್ಕೊಂಡಿದೆ. ಅದ್ರ ಜೊತೆಗೆ ಬಂದಂತಹ ಆಟೋಗಳೆಲ್ಲವೂ ಕೂಡ ರಸ್ತೆಯಲ್ಲಿ ಕೆಟ್ಟು ನಿಂತ್ಕೊಂಡಿತ್ತು. ಅದನ್ನ ಸರಿ ಮಾಡುವಂತ ಕೆಲಸವನ್ನು ಕೂಡ ಚಾಲಕರು ಮಾಡ್ತಾ ಇದ್ರು. ಅದ್ರ ಜೊತೆಗೆ ಬೈಕ್ ಸವಾರರು ಬಂದ್ರೆ ಅಂತ ಇಲ್ಲಿ ಕತೆ ಮುಗ್ದೇ ಹೋಯ್ತು. ಅಲ್ಲಿ ಗಮನಿಸ್ತಾ ಇರ್ಬೋದು, ವೆಹಿಕಲ್ ಬರ್ತಾ ಇದೆ, ಎಷ್ಟರ ಮಟ್ಟಿಗೆ ನೀರು ರಸ್ತೆಯಲ್ಲಿ ತುಂಬಿಕೊಂಡಿದೆ ಅಂತ ಹೇಳಿ. ಈ ರೀತಿ ಆದ್ರೆ ವಾಹನ ಸವಾರರು ಮನೆಗೆ ರೀಚ್ ಆಗೋದಾದ್ರೂ ಹೇಗೆ? ಇದು ಕೇವಲ ಒಂದು ರಸ್ತೆಯ ಕಥೆಯಲ್ಲ, ಬೆಂಗಳೂರಿನಾದ್ಯಂತ ಇರುವಂತಹ ಸಾಕಷ್ಟು ಕಡೆಗಳಲ್ಲೂ ಕೂಡ ಇದೇ ರೀತಿಯಾದಂತಹ ಒಂದು ಅವ್ಯವಸ್ಥೆ ಸದ್ಯಕ್ಕೆ ಮನೆ ಮಾಡಿರುವಂತದ್ದು. ಅಲ್ಲಿ ಗಮನಿಸ್ತಾ ಹೋಗ್ಬೋದು ಎಷ್ಟರ ಮಟ್ಟಿಗೆ ರಸ್ತೆಯಲ್ಲಿ ನೀರು ನಿಂತ್ಕೊಂಡಿದೆ ಅನ್ನುವಂಥದ್ದನ್ನ. ಈ ರೀತಿಯಾಗಿ ನೀರು ನಿಂತ್ಕೊಂಡಿದ್ರೆ ಜನ ಯಾವ ರೀತಿಯಾಗಿ ಸಂಚಾರ ಮಾಡಬೇಕು, ಜನ ಹೇಗೆ ಮನೆಗೆ ತಿಳ್ಬೇಕು? ಅದ್ರ ಜೊತೆಗೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಎಲ್ಲಿ ಹಳ್ಳ ಗುಂಡಿ ಇರುತ್ತೋ ಅದನ್ನು ಕೂಡ ಹೇಳೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಹಾಗಾಗಿ ಜನ ಸಾಕಷ್ಟು ಪರದಾಡುವಂತ ಪರಿಸ್ಥಿತಿ ಉಂಟಾಗಿದೆ. ಜೊತೆಗೆ ಇಲ್ಲಿ ಗಮನಿಸಬಹುದು, ಇಲ್ಲಿ ಮೋರಿಗಳೆಲ್ಲವೂ ಕೂಡ ಓಪನ್ ಆಗಿದ್ದಾವೆ. ಮೋರಿಯಲ್ಲಿ ಬೀಳುವಂತಹ ಪರಿಸ್ಥಿತಿಯಲ್ಲಿ ಉಂಟಾಗಿರುವಂತದ್ದು. ಅದ್ರ ಜೊತೆಗೆ ಜನ ಪರದಾಡ್ತಾ ಇದ್ದಾರೆ. ಈ ರೀತಿ ಆದ್ರೆ ಹೇಗಪ್ಪ ನಾವು ಜೀವನ ಮಾಡೋದು ಬೆಂಗಳೂರಲ್ಲಿ ಅಂತ ಹೇಳಿ ಇಡೀ ಶಾಪ ಹಾಕುವಂತಹ ಪರಿಸ್ಥಿತಿಯಲ್ಲಿ ಉಂಟಾಗಿರುವಂತದ್ದು. ಇಲ್ಲಿ ಗಮನಿಸ್ತಾ ಹೋಗ್ಬೋದು, ರೋಡಲ್ಲಿ ಎಷ್ಟರ ಮಟ್ಟಿಗೆ ನೀರು ತುಂಬಿಕೊಂಡಿದೆ ಅಂತ ಹೇಳಿ. ಈ ರೀತಿ ಅವ್ಯವಸ್ಥೆ ಇದ್ರೆ ಜನ ಹೇಗ್ ತಾನೇ ಓಡಾಡ್ಬೇಕು? ನಿಜಕ್ಕೂ ಕೂಡ ಗ್ರೇಟರ್ ಬೆಂಗಳೂರು ಮಾಡ್ತೀವಿ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಏನೇನೋ ದೊಡ್ಡದಾಗಿ ಬಿಲ್ಡಪ್ ಅನ್ನು ಕೊಡುವಂತಹ ಸರ್ಕಾರ, ಬೆಂಗಳೂರನ್ನ ಹಾಗ್ ಮಾಡ್ಬಿಡ್ತೀವಿ ಹೀಗ್ ಮಾಡ್ಬಿಡ್ತೀವಿ ಅಂತ ಹೇಳಿ ಇಂಥ ಟೈಮಲ್ಲಿ ಬಂದು ನೋಡ್ಬೇಕು. ಅಂದ್ರೆ ಬೇರೆ ಟೈಮಲ್ಲಿ ಸಿಟಿಯನ್ನ ರೌಂಡ್ಸ್ ಹಾಕೊಂಡು ಬೆಂಗಳೂರು ಸಖತ್ತಾಗಿದೆ, ತುಂಬಾ ಚೆನ್ನಾಗಿದೆ, ನಾವು ಸಖತ್ತಾಗಿ ಮಾಡ್ಬಿಟ್ಟಿದ್ದೀವಿ ಅಂತ ಹೇಳುವಂತ ಸರ್ಕಾರ ಇಂಥ ಒಂದು ಟೈಮಲ್ಲಿ ಬಂದು ನೋಡ್ಬೇಕಾಗತ್ತೆ. ಈ ಮಳೆ ಬರುವಂತ ಟೈಮಲ್ಲಿ ಬಂದು ನೋಡಿದ್ರೆ ಅವ್ರಿಗೆ ನಿಜವಾದಂತಹ ಬೆಂಗಳೂರು ಏನು ಅನ್ನುವಂತ ಅರಿವಾಗತ್ತೆ. ರಸ್ತೆಯಲ್ಲಿ ನೋಡಿ ಎಷ್ಟರ ಮಟ್ಟಿಗೆ ನೀರು ಹರ್ಕೊಂಡು ಹೋಗ್ತಾ ಇದೆ. ಈ ರೀತಿ ಹರ್ಕೊಂಡು ಹೋದ್ರೆ ವಾಹನ ಸವಾರರು ಹೇಗೆ ಓಡಾಡಬೇಕು? ಇದು ಕೇವಲ ಇಷ್ಟೇ ಅಲ್ಲ, ಬೇರೆ ಬೇರೆ ಭಾಗಗಳಲ್ಲಿ ಮನೆಯೊಳಗೂ ಕೂಡ ನೀರು ನುಗ್ಗಿದೆ. ಎಲ್ಲಿ ಹೋಗ್ತಿರುವಂತಹ ವಾಹನ ಸವಾರರು ಇಡೀ ಶಾಪವನ್ನು ಹಾಕ್ತಿದ್ದಾರೆ, ಬೈಕ್ ಸವಾರರು ಹೆದರ್ಕೊಂಡು ಹೋಗ್ತಾ ಇದ್ದಾರೆ. ಅಂದ್ರೆ ಕೇವಲ ಕೆಲವೇ ಕೆಲವು ಗಂಟೆ ಅಷ್ಟೇ ಮಳೆ ಸುರಿದಿರೋದು, ಇನ್ನು ಬೆಳಿಗ್ಗೆವರೆಗೂ ಕೂಡ ಮಳೆ ಸುರಿದ್ರೆ ಯಾವ ರೀತಿಯಾಗಿ ಪರಿಸ್ಥಿತಿ ಇರುತ್ತೆ? ಹವಾಮಾನ ಇಲಾಖೆ 3 ದಿನ ಇದೇ ರೀತಿಯಾಗಿ ಮಳೆ ಆಗತ್ತೆ ಅಂತ ಹೇಳಿ ಮುನ್ಸೂಚನೆ ಕೊಟ್ಟಿದೆ. ಅದೇ ರೀತಿಯಾಗಿ 3 ದಿನ ಏನೋ ನಿರಂತರವಾಗಿ ಮಳೆ ಸುರಿದ್ರೆ ಏನ್ ಕತೆ? ನಿಜಕ್ಕೂ ಕೂಡ ಬೆಂಗಳೂರಿನ ಸ್ಥಿತಿಯನ್ನ ಇಮ್ಯಾಜಿನೇಷನ್ ಕೂಡ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ನೀವು ಗಮನಿಸಬಹುದು ಬೈಕ್ ಸವಾರರು ಎಷ್ಟು ಮಟ್ಟಿಗೆ ಪರದಾಡ್ತಿದ್ದಾರೆ ಅಂತ ಹೇಳಿ. ಯಾಕಂದ್ರೆ ಈ ಇಷ್ಟು ದೊಡ್ಡ ಮಟ್ಟದಲ್ಲಿ ನೀರ್ ನಿಂತ್ಕೊಂಡಿದ್ರೆ ಸೈಲೆನ್ಸರ್ ಹೋಗಿ ನೀರು ಹೋದ್ರೆ ಆಫ್ ಆಗೋಗುತ್ತೆ. ಹಾಗಾಗಿ ನಿಜಕ್ಕೂ ಕೂಡ ಈ ವಾಹನ ಸವಾರರ ಇಡೀ ಶಾಪ ಹಾಕ್ತಿದ್ದಾರೆ. ಅಲ್ಲಿ ಗಮನಿಸಬಹುದು, ಬರುವಂತಹ ಬೈಕ್ಗಳೆಲ್ಲ ಕೂಡ ಕೆಟ್ಟು ನಿಂತ್ಕೊಂಡ್ರೆ ಏನ್ ಮಾಡ್ಬೇಕು ಅವರು, ಹೇಗ್ ಮನೆಗೆ ಹೋಗ್ಬೇಕು? ಇದು ಗ್ರೇಟರ್ ಬೆಂಗಳೂರು, ಇದು ನಿಜವಾದಂತಹ ಬೆಂಗಳೂರು. ಮಳೆ ಬಂದ್ರೆ ಗೊತ್ತಾಗತ್ತೆ ಬೆಂಗಳೂರು ಯಾವ ರೀತಿಯಾಗಿದೆ ಅನ್ನುವಂಥದ್ದನ್ನ. ಮಳೆಯಿಂದಾಗಿ ವಾಹನಗಳೆಲ್ಲವೂ ಕೂಡ ಕೆಟ್ಟು ನಿಂತ್ಕೋತಾ ಇದ್ದಾವೆ. ಅದ್ರ ಜೊತೆಗೆ ಬೈಕ್ಗಳೆಲ್ಲವೂ ಕೂಡ ರಸ್ತೆಯಲ್ಲಿ ನಿಂತ್ಕೊಂಡ್ರೆ ಯಾವ ರೀತಿಯಾಗಿ ಪರಿಸ್ಥಿತಿ ಇರತ್ತೆ ಅನ್ನುವಂಥದ್ದನ್ನ ಇಮ್ಯಾಜಿನೇಷನ್ ಕೂಡ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಬೆಂಗಳೂರಿನಾದ್ಯಂತ ಇದೇ ರೀತಿಯಾದಂತಹ ಒಂದು ಪರಿಸ್ಥಿತಿ ಜೊತೆಗೆ ಮಳೆಯಿಂದ ಆಗಿರುವಂತದ್ದು. ಕ್ಯಾಮರಾ ಪರ್ಸನ್ ಮುತ್ತುರಾಜ್ ಜೊತೆ ರಾಜಪ್ಪ ನಾಯಕ್, TV9 Bengaluru.
ವಾಹ್,
ಯಾಕೆ ಈಗ ಬಂತ ಸ್ವಾದ?
ಖಂಡಿತ ಈಗ ಬಂತು ಅಸಲಿ ಸ್ವಾದ. MDH Chunky chaat masala ಲೈಫಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S MDH MDH.